ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ ನೋಡಿ, ಶತ್ರು ಕಾಟ ಇತ್ತೀಚಿನ ದಿನಗಳಲ್ಲಿ ಬಹಳ ಜಾಸ್ತಿ ಆಗ್ತಾ ಇದೆ. ಎಲ್ಲರ ಜೀವನದಲ್ಲಿ ಕೂಡ ಇದು ಸರ್ವೇ ಸಾಮಾನ್ಯ ಆಗ್ತಾ ಇದೆ. ತುಂಬಾ ಜನ ವೀಕ್ಷಕರು ಒತ್ತಾಯ ಮಾಡಿದ್ರು, ಗುರುಗಳೇ ಶತ್ರು ಕಾಟಕ್ಕೆ ಮನೆಯಲ್ಲೇ, ಅದು ಅಡಿಗೆ ಮನೆಯಲ್ಲೇ ಸಿಗುವಂತಹ ಒಂದು ಸರಳ ವಸ್ತುವನ್ನ ಇಟ್ಕೊಂಡು ಒಂದು ರೆಮಿಡಿ ಹೇಳಿ ಅಂತ ಹೇಳಿ ತುಂಬಾ ಒತ್ತಾಯ ಮಾಡ್ತಾ ಇದ್ರು. ಅವರ ಕೋರಿಕೆಯನ್ನ ಮನ್ನಿಸಿ ಇವತ್ತಿನ ಈ ವಿಶೇಷ ಸಂಚಿಕೆಯನ್ನ ಮಾಡ್ತಾ ಇದ್ದೀನಿ. ಇಲ್ಲಿ ತಾವು ನೋಡ್ತಾ ಇದ್ದೀರಿ, ಮೂರು ಒಣಮೆಣಸಿನಕಾಯಿ ಇದೆ. ಈ ಮೂರು ಒಣಮೆಣಸಿನಕಾಯಿಯನ್ನ ಇಟ್ಕೊಂಡು ಶತ್ರುವಿನ ಬಾಯಿಯನ್ನ ಹೇಗೆ ಬಂದ್ ಮಾಡಬೇಕು, ಶತ್ರು ನಿಮ್ಮ ವಿರುದ್ಧ ಪಿತೂರು ಪಿತೂರಿ ಮಾಡದೇ ಇರೋ ತರ, ಅವನ ಕೈ ಎತ್ತದೇ ಇರೋ ತರ ಹೇಗೆ ಮಾಡಬೇಕು, ಶತ್ರು ಏನಾದ್ರೂ ನಿಮ್ಮ ವಿರುದ್ಧ ಕೆಟ್ಟ ಕೆಲಸ ಮಾಡೋದಕ್ಕೆ ಹೊರಟ್ರೆ ಅವನಿಗೆ ಕಾಲೇ ಎತ್ತಿರಬಾರ್ದು, ಹೇಗೆ ಮಾಡಬೇಕು? ಅದರ ಅರ್ಥ ಆತ ನಿಮ್ಮ ಮೇಲೆ ಯಾವ ದ್ವೇಷನೂ ಕಾರಿರಬಾರ್ದು, ಕೆಂಡ ಕಾರಬಾರ್ದು, ಬೆಂಕಿ ಉಗುಳಬಾರ್ದು, ಏನು ಮಾಡಿರಬಾರ್ದು. ಆ ರೀತಿ ಮಾಡುತ್ತೆ ಮೂರು ಒಣ ಕೆಂಪು ಮೆಣಸಿನಕಾಯಿ. ನೋಡಿ, ಎಲ್ಲರ ಅಡಿಗೆ ಮನೆಯಲ್ಲಿ ಮಸಾಲೆ ಡಬ್ಬಿಯಲ್ಲಿ ಸಿಕ್ಕೇ ಸಿಗುತ್ತೆ ಒಣ ಮೆಣಸಿನಕಾಯಿ. ಈ ಒಣ ಮೆಣಸಿನಕಾಯಿ ಮೂರಿದ್ರೆ ಸಾಕು, ನೀವೆಂತಹದ್ದೇ ಪ್ರಬಲ ಶತ್ರು ದೋಷ ಇದ್ರು ತೋರಿಸಿ, ಶತ್ರುಕಾಟ ಇದ್ರು, ನಾನು ಹೇಳ್ತೀನಿ ಸರಳವಾದಂಥ ರೆಮಿಡಿ. ಶತ್ರು ನಿಮ್ಮನ್ನ ಕಂಡ್ರು ಮುಖ ತಿರುಗಿಸ್ಕೊಂಡು ಹೋಗ್ತಾನೆ, ನಿಮ್ ಸವಾಸ ಬೇಡಪ್ಪ, ಇವ್ರನ್ನ ಇವ್ರ ಮೇಲೆ ಶತ್ರುತ್ವ ಸಾಧಿಸಿ ನನಗೆ ಭಯಂಕರ ಕಷ್ಟ ಆಗ್ತಾ ಇದೆ ಅಂತ ಅವನೇ ಹಿಂದೆ ತಿರುಗಿ ಓಡೋಗ್ಬಿಡ್ಬೇಕು. ಆ ರೀತಿ ಈ ಒಂದು ಮೆಣಸಿನಕಾಯಿ ಪ್ರಯೋಗ ಮಾಡುತ್ತೆ. ತುಂಬಾ ಸಾತ್ವಿಕ ವಿಧಾನದಲ್ಲಿ ಮಾಡುವಂತಹ ಶತ್ರು ವಿರುದ್ಧ ಪ್ರಯೋಗ ಇದು. ಒಂದು ಮುಖ್ಯವಾದದ್ದೇನಪ್ಪಾ ಅಂತಂದ್ರೆ, ವಿಷಯ ನಾವು ತಿಳ್ಕೋಬೇಕು, ನಾವು ಯಾರಿಗೂ ಕೆಟ್ಟದ್ದನ್ನ ಬಯಸೋದಿಲ್ಲ, ಕೆಟ್ಟದ್ದನ್ನ ಬಯಸಬಾರ್ದು. ನಮ್ಮ ಶತ್ರುಗಳು ಕೂಡ ಚೆನ್ನಾಗಿರ್ಬೇಕು ಅಂತ ಬಯಸುವಂತಹ ಮನಸ್ಥಿತಿ ನಮ್ಮದು. ಅವರೂ ಚೆನ್ನಾಗಿರ್ಬೇಕು, ನೀವು ಚೆನ್ನಾಗಿರ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು. ಶತ್ರುಗಳು ಕೂಡ ಒಳ್ಳೆಯ ರೀತಿಯಿಂದ ಬದುಕಬೇಕು, ಬಾಳ್ಬೇಕು, ಅವ್ರಿಗೂ ನೆಮ್ಮದಿ ಬೇಕು, ನಮಗೂ ಬೇಕು. ಒಂದೇನು ಅಂತಂದ್ರೆ, ಅವ್ರ ಪಾಡಿಗೆ ಅವ್ರು ಚೆನ್ನಾಗಿರ್ಲಿ, ನಮ್ಮ ಪಾಡಿಗೆ ನಾವು ಚೆನ್ನಾಗಿರ್ತೀವಿ. ನಮ್ಮ ತ ತೊಂಟ ನಮ್ಮ ತಂಟೆಗೆ, ನಮ್ಮ ತ ಒಂದು ವಿಷಯಕ್ಕೆ ಸುದ್ದಿಗೆ ಅವ್ರು ಬರೋದು ಬೇಡ. ಅವ್ರ ಪಾಡಿಗೆ ಅವ್ರು ಚೆನ್ನಾಗಿರ್ಲಿ, ನಮ್ಮ ಪಾಡಿಗೆ ನಾವು ಚೆನ್ನಾಗಿರ್ತೀವಿ.
ಇದರಲ್ಲಿ ಈ ಒಣಮೆಣಸಿನಕಾಯಿಯ ಪ್ರಯೋಗದಲ್ಲಿ ಬಹಳ ಶಕ್ತಿ ಇದೆ ವೀಕ್ಷಕರೇ. ಆ ರಹಸ್ಯವನ್ನ ಇವತ್ತು ಬಿಚ್ಚಿಡ್ತಾ ಇದ್ದೀನಿ. ಸಾಕಷ್ಟು ಜನ ಕ್ಲೈಂಟ್ಸ್ಗಳು ನನ್ನ ಹತ್ರ ಭೇಟಿ ಮಾಡ್ತಿರ್ತಾರೆ, ಫೋನ್ನಲ್ಲಿ ಕನ್ಸಲ್ಟೇಷನ್ ತಗೋತಾರೆ, ನಾವೆಲ್ಲ ವಾಸ್ತುಗೆ ಹೋಗಿರ್ತೀವಿ. ಇಂತಹ ಸಂದರ್ಭದಲ್ಲಿ ಹೇಳಿದಾಗ ನೋಡಿ, ಒಣಮೆಣಸಿನಕಾಯಿ ಅವರು ಅಡುಗೆಗೆ ಅಂತ ತಂದಿಟ್ಟಿರ್ತಾರೆ. ಸಿಂಪಲ್ ಆಗಿ ನಾನು ಹೇಳ್ತೀನಿ, ಮೂರು ಒಣಮೆಣಸಿನಕಾಯಿ ತಗೊಳ್ಳಿ, ಸಿಂಪಲ್ ಈ ರೆಮಿಡಿ ಮಾಡ್ಕೊಳ್ಳಿ, ಶತ್ರು ಬಾಯಿ ಬಂದ್, ಕೈ ಕಟ್ ಬಾಯಿ ಮುಚ್, ಮುಗೀತು ಶತ್ರು ಕೆಲಸ. ನಿಮ್ಮತ್ತ ಅವರು ತಿರುಗಿನೂ ನೋಡೋದಿಲ್ಲ. ಅವ್ರ ಪಾಡಿಗೆ ಅವ್ರ ಜೀವನ ಮಾಡ್ತಾರೆ, ನಿಮ್ಮ ಪಾಡಿಗೆ ನೀವು ಜೀವನ ಮಾಡ್ತೀರಾ. ಅಷ್ಟು ಪವರ್ಫುಲ್ ರೆಮಿಡಿ ಇದು. ಈ ರಹಸ್ಯವನ್ನ ತಿಳಿಯೋದಕ್ಕಿಂತ ಮುಂಚೆ ವೀಕ್ಷಕರೇ, ನೀವೇನಾದ್ರೂ ಮೊಟ್ಟ ಮೊದಲೇ ಬಾರಿಗೆ jeeth media ವಾಹಿನಿ ಮತ್ತು ದಾರಿದೀಪ ಕಾರ್ಯಕ್ರಮ ಮತ್ತು ನನ್ನ ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರುಜಿ ಅಂತ ಈ ಕಾರ್ಯಕ್ರಮವನ್ನು ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇರುತ್ತೆ, ಅದನ್ನ ಒತ್ತೋದಕ್ಕೆ ಮರಿಬೇಡಿ. ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ, ಒನ್ ಆಫ್ the member ಆಗ್ತೀರಾ. ಮೆಂಬರ್ ಆದ್ರೆ ನಿಮಗೋಸ್ಕರ ಇರುವಂತಹ, ಅಂದರೆ ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ, ನೇರ ಪ್ರಸಾರ, ಜ್ಯೋತಿಷದ ಕಾರ್ಯಕ್ರಮ, ಆಧ್ಯಾತ್ಮ, ವಾಸ್ತು, ಜೀತ್ ಸ್ಪೆಷಲ್, ಹೀಗೆ ವೆರೈಟಿ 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 ಕಂಟೆಂಟ್ ಅನ್ನ ನೀವು ಎಕ್ಸ್ಕ್ಲೂಸಿವ್ ಆಗಿ ಎಂಜಾಯ್ ಮಾಡಬಹುದು. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲ್ಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಯಾಕೆ ಅಂತಂದ್ರೆ ಭಗವಂತನ ನಾಮಸ್ಮರಣೆಯೂ ಆಗತ್ತೆ, ಅದರ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೆ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ಒಬ್ಬ ಲಕ್ಕಿ ವೀಕ್ಷಕರನ್ನ ನಮ್ಮ ಸ್ಟುಡಿಯೋಗೆ ಕರೆಸಿ ಒಂದು ಮೊಬೈಲ್ ಫೋನ್ ಅನ್ನ ಕಾಣಿಕೆ ರೂಪದಲ್ಲಿ ಕೊಡ್ತೀವಿ. ಇನ್ನುಳಿದ ಹತ್ತರಿಂದ ಹನ್ನೆರಡು ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಪ್ರೈಸ್ ಗೆಲ್ಬೇಕು ಅಂದ್ರೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ ವೀಕ್ಷಕರೇ. ನೋಡಿ, ಇವತ್ತಿನ ಕಾಲದಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ, ನೀವು ಒಂದು ಒಳ್ಳೆಯ ಬಟ್ಟೆ ಧರಿಸೋ ಹಾಗಿಲ್ಲ, ಒಂದು ಒಳ್ಳೆಯ ಊಟ ಮಾಡೋ ಹಾಗಿಲ್ಲ, ಒಂದು ಒಳ್ಳೆಯ ಮನೆ ಕಟ್ಸೋ ಹಾಗಿಲ್ಲ, ಸೈಟ್ ತಗೊಳ್ಳೋ ಹಾಗಿಲ್ಲ, ವಾಹನ ಕೊಂಡ್ಕೊಳ್ಳೋ ಹಾಗಿಲ್ಲ, ಮಕ್ಕಳನ್ನ ಒಳ್ಳೆಯ ಸ್ಕೂಲು ಕಾಲೇಜ್ಗೆ ಅಡ್ಮಿಷನ್ ಮಾಡಿಸೋ ಹಾಗಿಲ್ಲ. ಶತ್ರು ಕಾಟ, ಶತ್ರು ಕಾಟ, ಶತ್ರು ಕಾಟ, ಶತ್ರು ಕಾಟ. ಇಮ್ಮಿಡಿಯೇಟ್ ನಿಮ್ಮ ಮೇಲೆ ಕಣ್ಣುರಿ, ಕೆಟ್ಟ ಕಣ್ಣುರಿ ಬೀಳುತ್ತೆ. ಅದು ಇದು ಮಾಟ ಮಂತ್ರ ತಂತ್ರ ದೋಷ ಏನೇನೆಲ್ಲ ಪ್ರಯೋಗಗಳು, ನಿಂಬೆಹಣ್ಣು ಮನೆ ಮುಂದೆ ಮೊಟ್ಟೆ, ಮೂರು ದಾರಿ ಸೇರಲ್ಲಿ ನಿಮ್ಮ ಮನೆ ಹತ್ರ ಏನೇನೋ ತಂದಿಡೋದು, ಭಯಂಕರ ಕಣ್ಣುರಿ. ಅವರೇನಾದ್ರೂ ನೋಡಿ, ನೀವು ಪಾಪ ಹಗಲು ರಾತ್ರಿ ಕಷ್ಟಪಟ್ಟು ಸಂಪಾದನೆ ಮಾಡಿ ಒಂದು ಗಾಡಿ ತಗೊಂಡಿರ್ತೀರಾ, ಕಾರ್ ತಗೋತೀರಾ, ಸೈಟ್ ಕೊಂಡ್ಕೊಳ್ತೀರಾ, ಮನೆ ಕಟ್ಟಿಸ್ತೀರಾ, ಜೀವನದಲ್ಲಿ ಪ್ರಗತಿ ಆಗ್ತೀರಾ. ನಿಮ್ಮ ತರ ಅವ್ರೇನಾದ್ರೂ ಜಿದ್ದಿಗೆ ಬಿದ್ದು ನಿಮ್ಮ ಸಮನಾಗಿ ದುಡಿತಾರ? ಇಲ್ಲ. ನೀವು ಏಳಿಗೆ ಆಗೋದನ್ನ ನೋಡಿ ಹೊಟ್ಟೆ ಕಿಚ್ಚುಪಟ್ಟು ನಿಮ್ಮ ಕಾಲು ಎಳೆಯೋದಕ್ಕೆ ಪ್ರಯತ್ನ ಮಾಡ್ತಾರೆ ವಿನಃ ನಿಮ್ಮ ತರ ಅವರು ಹಗಲು ರಾತ್ರಿ ಕಷ್ಟಪಟ್ಟು ದುಡಿಯೋದಿಲ್ವಲ್ಲ. ಆ ಒಂದು ಕೆಪಾಸಿಟಿ, ಆ ಒಂದು ದಮ್ಮಿಲ್ಲ ಅವರಿಗೆ. ಅವ್ರು ಏನೇ ಇದ್ರು ನಿಮ್ಮ ಬೆನ್ನ ಹಿಂದೆ ಒಂದು ಆ ಏನ್ ಹೇಳ್ತೀರಾ ಅದನ್ನ ಹೇಳ್ತಾರಲ್ಲ, ಬೆನ್ನಿಂದ ಚೂರಿ ಹಾಕುವ ಕೆಲಸ ಅಥವಾ ಕಾಲೆಳೆಯುವ ಕೆಲಸ, ಬೆನ್ನ ಹಿಂದೆ ಮಾತಾಡೋದು, ಬೆನ್ನ ಹಿಂದೆ ಶತ್ರುತ್ವ ಅಂತ ಕೆಲಸ ಅಷ್ಟು ಮಾತ್ರ ಗೊತ್ತು ಹೇಡಿಗಳು. ಯಾಕೆಂದ್ರೆ ನಿಮ್ಮ ಸಮನಾಗಿ ಅವರು ನಿಮ್ಮ ತಾಕತ್ತಿಗೆ ಸಮನಾಗಿ ಕಾಂಪೀಟ್ ಮಾಡೋದು ಇದ್ದಿದ್ರೆ ಅವರು ಬೆಳೀತಾ ಇದ್ರು, ಅವರು ನಿಮ್ ತರ ಕಾರ್ ತಗೋತಾ ಇದ್ರು, ಅವರು ನಿಮ್ ತರ ಮನೆ ಕಟ್ಟಿಸ್ತಾ ಇದ್ರು, ಅವರು ನಿಮ್ ತರ ಮಕ್ಕಳನ್ನ ಒಳ್ಳೆ ಸ್ಕೂಲಲ್ಲಿ ಕಾಲೇಜಲ್ಲಿ ಓದಿಸ್ತಾ ಇದ್ರು. ಅವ್ರಿಗಾಗಲ್ಲ, ಅವ್ರ ರಣಹೇಡಿಗಳು ಅವರು. ಅದಕ್ಕೆ ಈ ತರ ಶತ್ರುತ್ವ ಮಾಡೋದು. ಒಳ್ಳೆ ಬಟ್ಟೆ ಹಾಕಿದ್ರೆ ಅವ್ರಿಗೆ ಆಗಲ್ಲ, ಕಣ್ಣುರಿ. ನೀವೊಂದು ಒಳ್ಳೆ ಸೈಟ್ ತಗೊಂಡ್ರೆ ಆಗಲ್ಲ, ಕಣ್ಣುರಿ. ಒಳ್ಳೆ ಮನೆ ಕಟ್ಸಿದ್ರೆ ಆಗಲ್ಲ, ಕಣ್ಣುರಿ. ನೀವು ಬೆಳೆದ್ರೆ ಆಗಲ್ಲ, ನೀವು ಬಂಗಾರ ಕೊಂಡ್ಕೊಂಡ್ರೆ ಆಗಲ್ಲ, ಏನು ಅವ್ರಿಗೆ ಆಗಲ್ಲ. ಅದಕ್ಕೆ ಶತ್ರು ಕಾಟ. ಹಾಗಾದ್ರೆ ನಿಮ್ಮ ಜೀವನದಲ್ಲಿ ಈಗ ಕೆಲವೊಂದು ಎರಡು ಮೂರು ತರ ಶತ್ರುಗಳು ಇರ್ತಾರೆ ವೀಕ್ಷಕರೇ. ನೇರ ನೇರ ಡೈರೆಕ್ಟ್ ನಮ್ಗೆ ಗೊತ್ತಿರುತ್ತೆ, ನಮ್ಮ ನಮ್ಮ ವಿರುದ್ಧ ಶತ್ರು ಶತ್ರುತ್ವ ಸಾಧಿಸುವವರು ಇವರೇ ಅಂತ ಗೊತ್ತಿರುತ್ತೆ. ಅದು ಒಂದು ಕೆಟಗರಿ. ಇನ್ನೊಂದು ಕೆಟಗರಿ ಅಂದ್ರೆ ಬೆನ್ನ ಹಿಂದೆ ಶತ್ರುತ್ವ ಮಾಡ್ತಿರ್ತಾರೆ, ಗುಪ್ತ ಶತ್ರುಗಳು, ಗೊತ್ತೇ ಆಗಲ್ಲ. ನಿಮ್ಮ ಮುಖದ ಮುಂದೆ ನೇರ ನೇರ ಚೆನ್ನಾಗಿ ಮಾತಾಡ್ತಿರ್ತಾರೆ, ಹೇಗಿದ್ರಿ ಸರ್, ಆರಾಮ ಮೇಡಮ್, ಚೆನ್ನಾಗಿದ್ರಾ, ಊಟ ಮಾಡಿದ್ರಾ, ಹೇಗ್ ನಡೀತಾ ಇದೆ ಕೆಲಸ, ಈ ರೀತಿಯಾಗಿ ನೈಸಾಗಿ ಮಾತಾಡ್ಕೊಂಡು ನೀವು ಹೋದ್ಮೇಲೆ ನಿಮಗೆ ಏನು ವ್ಯವಸ್ಥೆ ಮಾಡಬೇಕು ಶತ್ರು ಕಾಟದ್ ಮಾಡಿರ್ತಾರೆ. ಈ ರೀತಿಯಾಗಿ ಇರ್ಲಿ, ಜೀವನದಲ್ಲಿ ಎಷ್ಟೇ ಶತ್ರು ಕಾಟ ಇರ್ಲಿ, ಅದಕ್ಕೆ ಉತ್ತರವಾಗಿ ನಿಲ್ಲುತ್ತೆ ಮೂರು ಒಣ ಮೆಣಸಿನಕಾಯಿ. ವೀಕ್ಷಕರೇ, ಬಹಳ ಪವರ್ಫುಲ್ ರೆಮಿಡಿ ಇದು. ಇದು ನೋಡಿ, ಇಂತಹ ರೆಮಿಡಿಗಳನ್ನ ನಾವು ಶತ್ರುಕಾಟಕ್ಕೆ ಬಳಸ್ಕೋತೀವಿ. ಆದ್ರೆ ಶತ್ರುಕಾಟ ನಿಮ್ಮ ಮನೆವರೆಗೂ ಬರಬಾರ್ದು, ನಿಮ್ಮ ನಿಮ್ಮವರೆಗೂ ಬರಬಾರ್ದು. ಜೀವನದಲ್ಲಿ ನೀವಾಗ್ಲಿ ನಿಮ್ಮ ಮನೆಯವರು ಆರಾಮಾಗಿರ್ಬೇಕು ವಿದೌಟ್ ಶತ್ರುಕಾಟ ಅಂತಂದ್ರೆ ಒಂದು ಪವರ್ಫುಲ್ ವಸ್ತುನು ತೋರಿಸ್ಬಿಡ್ತೀನಿ, ಆಮೇಲೆ ಒಣ ಮೆಣಸಿನಕಾಯಿ ರೆಮಿಡಿ ಹೇಳ್ತೀನಿ ವೀಕ್ಷಕರೇ. ನೋಡಿ, ಇದು ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣಗೊಂಡಂತಹ ಶ್ರೀಚಕ್ರ ಯಂತ್ರ ವೀಕ್ಷಕರೇ. ಮನುಷ್ಯರಿಂದ ನಿರ್ಮಾಣ ಆಗಿದ್ದಲ್ಲ, ಆದಿಶಕ್ತಿ ಪರಾಶಕ್ತಿ ದುರ್ಗಾ ಮಾತೆಯಿಂದ ನಿರ್ಮಾಣ ಆಗಿದ್ದು. ದುರ್ಗಾ ಮಾತೆ ನೋಡಿ, ಶತ್ರುಗಳು ಗಡ ಗಡ ನಡುಗಿ ನೋಡಿ, ಮಾತೆ ದುರ್ಗಾ ಮಾತೆಯ ಶಕ್ತಿ ಎಂಥದ್ದು, ಸುಟ್ಟು ಬೆಂಕಿ ಮಾಡುವಂಥದ್ದು ರಾಕ್ಷಸರನ್ನ. ಅಂತಹ ಮಾತೆ ನಿರ್ಮಾಣ ಮಾಡಿರುವಂತಹ ಲಕ್ಷ್ಮೀ ಶ್ರೀಚಕ್ರ ಮನೆಯಲ್ಲಿ ಇಟ್ಕೊಂಡು ಪೂಜೆ ಯಾರು ಮಾಡ್ತಾರೋ, ಯಾರು ಕೆಲಸಕ್ಕೆ ಹೊರಡುವ ಮುನ್ನ ಈ ಲಕ್ಷ್ಮೀ ಶ್ರೀಚಕ್ರದ ಮುಂದೆ ಒಂದು ಎರಡು ನಿಮಿಷ ಕೂತ್ಕೊಂಡು ಪ್ರಾರ್ಥನೆ ಮಾಡಿ, ಅಮ್ಮ ನನ್ನ ಜೀವನದಲ್ಲಿ ಶತ್ರು ಕಾಟ ಇರಬಾರ್ದು, ಹಾಗೆ ಮಾಡು ಅಂತಂದ್ರೆ ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ನಿಮ್ಮ ಜೀವನದಿಂದ ಶತ್ರುಗಳನ್ನ ಬೇರೆ ಬೇರೆ ಸಮೇತ ಕಿತ್ತು ಹಾಕತ್ತೆ. ಅವ್ರ ಪಾಡಿಗೆ ಅವ್ರು ಚೆನ್ನಾಗಿರ್ತಾರೆ, ನಿಮ್ಮ ಪಾಡಿಗೆ ನೀವು ಚೆನ್ನಾಗಿರ್ತೀರ. ಶತ್ರು ಕಾಟ ಇಲ್ಲ ಅಂದ್ರೆ ಮನಸ್ಸಿಗೆ ನೆಮ್ಮದಿ. ಅಷ್ಟೇ ಅಲ್ಲ, ಬರೀ ಶತ್ರು ಕಾಟ ಅಷ್ಟೇ ಅಲ್ಲ, ಮನೆಗೆ ಹಣ ನಿಮಗೆ ಮ್ಯಾಗ್ನೆಟ್ ತರ ಅಟ್ರಾಕ್ಷನ್ ಆಗಿ ಬರುತ್ತೆ. ಅದರ ಅರ್ಥ ಕೆಲಸ, ಕಾರ್ಯ, ವ್ಯಾಪಾರ, ವ್ಯವಹಾರ ಎಲ್ಲ ಅಭಿವೃದ್ಧಿ ಆಗುತ್ತೆ. ಮನೆಯಲ್ಲಿ ಸಂತಾನ ಪ್ರಾಪ್ತಿ ಆಗುತ್ತೆ, ಮನೆ ಕಟ್ಟಿಸ್ತೀರಾ, ವಾಹನ ಕೊಂಡ್ಕೊಳ್ತೀರಾ, ಆಮೇಲೆ ಮದುವೆ ಸೆಟ್ ಆಗುತ್ತೆ, ಒಂದ ಎರಡ ಮಕ್ಕಳು ಮಾತು ಕೇಳ್ತಾರೆ, ಯಜಮಾನ್ರಿಗೆ ಕೆಲಸ ಚೆನ್ನಾಗಿರುತ್ತೆ. ಈ ಎಲ್ಲ ಸಕಲ ಸೌಭಾಗ್ಯಗಳು ಮನೆಯಲ್ಲಿ ಮತ್ತು ವ್ಯಾಪಾರ ಚೆನ್ನಾಗಿ ನಡಿಬೇಕು ಅಂತಂದ್ರೆ ಅಂಗಡಿ ಮುಂಗಟ್ಟಲ್ಲಿಟ್ಟು ಕೂಡ ಇದನ್ನು ಪೂಜೆ ಮಾಡ್ಬೋದು. ಮನೆಯಲ್ಲಿಟ್ಟು ಪೂಜೆ ಮಾಡ್ಬೋದು, ಅಂಗಡಿಯಲ್ಲಿಟ್ಟು ಪೂಜೆ ಮಾಡ್ಬೋದು.
ಇಂತಹ ಪವರ್ಫುಲ್ ಶ್ರೀಚಕ್ರ ಯಂತ್ರ ಇದ್ರೆ ಜೀವನದಲ್ಲಿ ಸಾಲ ಇರಲ್ಲ, ಸೋಲಿರಲ್ಲ. ಸಾಲ ನಿಮ್ಮ ಜೀವನದಿಂದ ಬೇರೆ ಸಮೇತ ಕಿತ್ತು ಹಾಕತ್ತೆ. ಒಂದು ಸಲ ಸಾಲ ತೀರಿಸಿದ್ರೆ ಜನ್ಮ ಪರ್ಯಂತ ಸಾಲ ಮಾಡೋ ಅವಶ್ಯಕತೆ ಇರೋದಿಲ್ಲ. ಶ್ರೀಚಕ್ರ ಯಂತ್ರ ಮನೆಗೆ ಬಂದ್ಮೇಲೆ ಪೂಜೆ ಮಾಡೋಕ್ ಸ್ಟಾರ್ಟ್ ಮಾಡಿದ್ಮೇಲೆ ಕೈಯಲ್ಲಿ ಕಂತೆ ಕಂತೆ ಹಣ ಇಟ್ಕೊಂಡು ಜೀವನ ಮಾಡ್ತೀರಾ. ಯಾವಾಗ್ಲೂ ಗೆಲುವು, ಜಯ, ಸೋಲ್ ಅನ್ನೋದಿರೋದಿಲ್ಲ. ನೀವು ನಡೆದಿದ್ದೇ ದಾರಿ. ಹಾಗಾಗಿ ಈ ಪವರ್ಫುಲ್ ವಸ್ತುವನ್ನ ಮನೆಗೆ ತರಿಸ್ಕೋಬೇಕು ಅಂತಂದ್ರೆ ನಂಬರ್ ತೋರಿಸ್ತೀನಿ, ಅಧಿಕೃತ ನಂಬರ್ ವೀಕ್ಷಕರೇ. ಇದಕ್ಕೆ ಮಾತ್ರ ರಿಕ್ವೆಸ್ಟ್ ಹಾಕಿ, ಬೇರೆ ಯಾವ ನಂಬರಿಗೂ ರಿಕ್ವೆಸ್ಟ್ ಹಾಕಬೇಡಿ. ಇದಕ್ಕೆ ಈ ನಂಬರ್ಗೆ ಕರೆಯನ್ನ ರಿಸೀವ್ ಮಾಡೋದಿಲ್ಲ. Please do not call to this number, only WhatsApp message. ಇದಕ್ಕೆ ವಾಟ್ಸಪ್ ಮೆಸೇಜ್ ಮಾತ್ರ ಹಾಕಿ. ಗುರುಗಳು ತೋರಿಸಿದಂಥ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ನನಗೂ ಬೇಕು ಅಂತ ಹಾಕಿ. ನಮ್ಮಿಂದ ನಿಮಗೆ ಒಂದು ಮೆಸೇಜ್ ಬರುತ್ತೆ. ಆಮೇಲೆ ಪೇಮೆಂಟ್ ಸ್ಕ್ಯಾನರ್ ಕಳಿಸ್ತಾರೆ, ಪೇಮೆಂಟ್ ಮಾಡ್ಕೊಳ್ಳಿ. ಪೇಮೆಂಟ್ ಮಾಡಿದ ನಂತರ ನಿಮ್ಮ ಪೇಮೆಂಟ್ ನಮಗೆ ತಲುಪಿದೆ ಅಂತ ಹೇಳಿ ಪೇಮೆಂಟ್ ಕನ್ಫರ್ಮೇಶನ್ ನಿಮಗೆ ವಾಪಸ್ ಬರೋದಕ್ಕೆ ಮೂರಿಂದ ಏಳು ವರ್ಕಿಂಗ್ ಡೇ ಬೇಕಾಗುತ್ತೆ. ಆ ಪೇಮೆಂಟ್ ಕನ್ಫರ್ಮೇಶನ್ ಮೆಸೇಜ್ ನಿಮಗೆ ಬಂದು ಮೂವತ್ತರಿಂದ ಐವತ್ತು ದಿವಸ ಆದ ಮೇಲೆ, after thirty to fifty days, ಐವತ್ತು ದಿವಸ ಆಗಬೇಕು, thirty to thirty forty fifty ಇದೆಲ್ಲ ಆಗುತ್ತೆ. ನಿಮ್ಮ ಹೆಸರಿನ ಮೇಲೆ ಅದನ್ನ ಪೂಜೆಗಿಟ್ಟು ಹೋಮ ಮಾಡಿ ಕಳಿಸ್ತಾರೆ. ಹತ್ತು ಲಕ್ಷ ಸಿದ್ಧಿ ಮಂತ್ರ ಹೇಳ್ತಾರೆ. ಕೆಲವೊಮ್ಮೆ ಜಾಸ್ತಿನೂ ಕೇಳುತ್ತೆ, ಅದು ಇಪ್ಪತ್ತು ಲಕ್ಷ ಕೇಳುತ್ತೆ, ಸ್ವಲ್ಪ ನಿಧಾನ ಆಗ್ಬೋದು. ಸೊ ಹಾಗಾಗಿ ಮೂವತ್ತರಿಂದ ಐವತ್ತು ದಿವಸ ಆದ್ಮೇಲೆ ಮನೆಗೆ ಬರುತ್ತೆ. ಪೂಜೆ ಮಾಡಿ ನೋಡಿ, ಅದರದ್ದು ರಿಸಲ್ಟ್ ಆಲ್ರೆಡಿ ಲಕ್ಷಾಂತರ ಜನ ಈಗ ಸಿ ಎನ ಅನುಭವಿಸ್ತಾ ಇದ್ದಾರೆ. ಕೆಲವೊಬ್ಬರಂತೂ ಶ್ರೀಚಕ್ರ ಯಂತ್ರ ಬುಕ್ ಮಾಡ್ಕೊಂಡು ಇಮ್ಮಿಡಿಯೇಟ್ಲಿ ಅವ್ರ ಮನೆಗೆ ಇನ್ನೂ ಬರೋದಕ್ಕೆ ಮೂವತ್ತರಿಂದ ಐವತ್ತು ದಿವಸ ಟೈಮ್ ಆಗುತ್ತೆ. ಅಷ್ಟ್ರೊಳಗಡೆನೆ ಒಳ್ಳೇದಾಗೋದಕ್ಕೆ ಶುರುವಾಗಿದೆ ಆಲ್ರೆಡಿ. ನೀವು ಬುಕ್ ಮಾಡ್ಕೊಳ್ಳಿ, ನಿಮ್ಗೂ ಒಳ್ಳೇದಾಗ್ಲಿ. ಬನ್ನಿ ವೀಕ್ಷಕರೇ, ಒಣ ಮೆಣಸಿನಕಾಯಿ ರೆಮಿಡಿ ಹೇಳ್ತೀನಿ ನೋಡಿ. ಏನ್ ಮಾಡ್ಬೇಕಪ್ಪ ಅಂದ್ರೆ, ನಿಮ್ಮ ಜೀವನದಲ್ಲಿ ಶತ್ರುಕಾಟ ಜಾಸ್ತಿ ಆಗಿತ್ತು ಅಂದ್ರೆ ಐದೇ ಐದು ಶನಿವಾರ, ಎಷ್ಟು? ಐದು ಶನಿವಾರ ಮಾತ್ರ. ಐದು ಶನಿವಾರ ಏನ್ ಮಾಡ್ಬೇಕು ಅಂದ್ರೆ, ಸಾಯಂಕಾಲ ನಾಲ್ಕರಿಂದ ಆರು ಗಂಟೆ, ಯಾರು ಮನೆಯಲ್ಲಿ ಇರ್ತೀರಿ ನಾಲ್ಕರಿಂದ ಆರು ಗಂಟೆ ಒಳಗಡೆ ಮಾಡ್ಕೊಳ್ಳಿ. ಇಲ್ಲ ಗುರುಗಳೇ, ನಾವು ವರ್ಕ್ ವರ್ಕಿಗೆ ಹೋಗ್ತೀವಿ, ಬರೋದೇ ಆರು ಗಂಟೆ ಆಗುತ್ತೆ, ಏಳು ಗಂಟೆ ಎಂಟು ಗಂಟೆ ಆಗುತ್ತೆ ಅಂದ್ರೆ ನೀವು ಬಂದ ಮೇಲೆ ಮಾಡ್ಕೊಳ್ಳಿ, ಹೆಂಗಾದ್ರೂ ಸರಿ. ಆದ್ರೆ ಸೂಕ್ತ ಸಮಯ ಸಂಜೆ ನಾಲ್ಕರಿಂದ ಆರು. ಆಗ್ಲಿಲ್ಲ ಅಂದ್ರೆ ನೀವು ಬಂದ ಮೇಲೇನು ಮಾಡಬಹುದು, ಏನು ತೊಂದರೆ ಇಲ್ಲ. ಏನಪ್ಪ ಮಾಡಬೇಕು ಅಂದ್ರೆ, ಒಣ ಮೆಣಸಿನಕಾಯಿ ತಗೊಂಡು ಮೂರು ಒಣ ಮೆಣಸಿನಕಾಯಿ ಮೇಲೆ ನಿಮ್ಮ ಈ ಬೆರಳು ಏನಿದೆ, ಹೆಬ್ಬೆರಳಿನ ಪಕ್ಕ ಇರುವಂತಹ ಈ ಒಂದು ಬೆರಳು, ತೋರು ಬೆರಳು ಅಂತ ಏನ್ ಹೇಳ್ತೀವಿ ನೋಡಿ, ಹೆಬ್ಬೆರಳು, ಹೆಬ್ಬೆರಳಿನ ಪಕ್ಕ ಇರುವಂತಹ ತೋರು ಬೆರಳು, ಈ ತೋರು ಬೆರಳಿನಿಂದ ಒಣ ಮೆಣಸಿನಕಾಯಿ, ಮೂರು ಒಣ ಮೆಣಸಿನಕಾಯಿ ಮೇಲೆ ನಿಮ್ಮ ಬೆರಳಿನಿಂದ ಶತ್ರುಗಳ ಹೆಸರನ್ನ ಬರಿಬೇಕು. ಇದಕ್ಕೆ ಪೆನ್ ಆಗ್ಲಿ, ಸ್ಕೆಚ್ ಪೆನ್ ಆಗ್ಲಿ, ಮಾರ್ಕರ್ ಆಗ್ಲಿ ಏನು ಉಪಯೋಗಿಸಬಾರ್ದು. ಎಷ್ಟು ಜನರ ಹೆಸರನ್ನಾದ್ರೂ ಬರಿಬಹುದು.
ಎಷ್ಟು ಜನರ ಹೆಸರನ್ನಾದ್ರೂ ಬರೀರಿ ನೋಡ್ರಿ. ಇದಕ್ಕೆ ಫಾರ್ ಎಕ್ಸಾಂಪಲ್ ಒಬ್ಬರ ಹೆಸರನ್ನ ನಾನಿಲ್ಲಿ ಬರೀತಾ ಇದ್ದೀನಿ ಉದಾಹರಣೆಗೆ, ಮುಗೀತು, ಒಬ್ಬರ ಹೆಸರು ಬರ್ದೆ, ಇನ್ನೊಬ್ಬರ ಹೆಸರು, ಮೂರನೇ ಹೆಸರು, ನಾಲ್ಕನೇ ಹೆಸರು, ಎಷ್ಟು ಜನರ ಹೆಸರನ್ನಾದ್ರೂ ಬರೀರಿ. ಆದ್ರೆ ಒಂದು ಕಂಡೀಷನ್ ಏನು ಅಂದ್ರೆ, ಐದು ಜನ ಶತ್ರು ಇದ್ದಾರೆ ಅಂದ್ರೆ ಐದು ಜನರ ಹೆಸರನ್ನು ಮೂರು ಮೆಣಸಿನಕಾಯಿ ಮೇಲೆ ಬರಿಬೇಕು. ಈ ರೀತಿ ಹತ್ತು ಜನ ಇದ್ದಾರೆ ಅಂದ್ರೆ ಹತ್ತು ಜನರ ಹೆಸರನ್ನು ಮೂರು ಮೆಣಸಿನಕಾಯಿ ಮೇಲೆ ಬರಿಬೇಕು. ಬರೆದು ಬಿಟ್ಟು ಶತ್ರುಗಳ ಹೆಸರು ಗೊತ್ತಿಲ್ಲ ಅಂದ್ರೆ ಗುಪ್ತ ಶತ್ರು, ಹಿತಶತ್ರು ಅಂತ ಬರಿಬೇಕು. ಬರೆದಾದ್ಮೇಲೆ ಏನ್ ಮಾಡ್ಬೇಕು ಅಂತಂದ್ರೆ, ಈ ಮೂರು ಮೆಣಸಿನಕಾಯಿಯನ್ನ ಕೈಯಲ್ಲಿ ಹಿಡಿದು ಬಿಟ್ಟು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ನಿಂತ್ಕೊಳ್ಳಿ. ಅಡಿಗೆ ಮನೆಯಲ್ಲಿ ದಕ್ಷಿಣ ದಿಕ್ಕಿಗೆ ಬರೆಯೋದು ಕೂಡ ಅಡಿಗೆ ಮನೆಯಲ್ಲೇ ಬರಿಬೇಕು. ನಿಮ್ಮ ಗ್ಯಾಸ್ ಸ್ಟೋವ್ ಮುಂದೆ ನಿಂತ್ಕೊಂಡೇ ಬರಿಬೇಕು, ಕೂತ್ಕೊಳ್ಳೋದು ಬೇಡ. ಗ್ಯಾಸ್ ಸ್ಟೋವ್ ಮುಂದೆ ನಿಂತ್ಕೊಳ್ಳಿ, ಒಣ ಮೆಣಸಿನಕಾಯಿ ಹಿಡ್ಕೊಳ್ಳಿ, ಅದ್ರ ಮೇಲೆ ಶತ್ರುವಿನ ಹೆಸರನ್ನ ಹೆಬ್ಬೆ ಈ ಒಂದು ಹೆಬ್ಬೆರಳಿನ ಪಕ್ಕ ಇರುವಂತ ತೋರು ಬೆರಳೇನಿದೆ ಇದರಿಂದ ಬರೀರಿ. ಪೆನ್ ಬೇಡ, ಸ್ಕೆಚ್ ಪೆನ್ ಬೇಡ, ಏನು ಬೇಡ, ಕೈಯಿಂದ ಬರೀರಿ. ಈ ರೀತಿ ಬರೆದ್ಬಿಟ್ಟು ಕೈಯಲ್ಲಿ ಹಿಡಿದು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ನಿಂತ್ಕೊಂಡು, ನನಗೆ ಈ ಐದು ಜನರಿಂದ ಅಥವಾ ಹತ್ತು ಜನರಿಂದ ಅಥವಾ ಗುಪ್ತ ಶತ್ರುಗಳಿಂದ ಕಾಟ ಇದೆ, ಐದು ಶನಿವಾರ ಒಣಮೆಣಸಿನಕಾಯಿಯ ಮೇಲೆ ಶತ್ರುಗಳ ಹೆಸರನ್ನ ಬರೆದುಬಿಟ್ಟು ಬೆಂಕಿಗೆ ಹಾಕುವಂತಹ ಪ್ರಯೋಗವನ್ನ ಮಾಡ್ತಾ ಇದ್ದೀನಿ, ನನಗೆ ಒಂದೇ ವಾರದಲ್ಲಿ ರಿಸಲ್ಟ್ ಬೇಕು. ಶತ್ರುಗಳು ಅವ್ರ ಪಾಡಿಗೆ ಅವ್ರು ಚೆನ್ನಾಗಿರ್ಲಿ, ನನ್ನ ಪಾಡಿಗೆ ನಾನು ಚೆನ್ನಾಗಿರ್ತೀನಿ. ನನ್ನ ತಂಟೆಗೆ ಅವ್ರಿಗೆ ಬರೋದು ಬೇಡ, ಅವ್ರ ತಂಟೆಗೆ ನಾನು ಹೋಗಲ್ಲ. ಅವ್ರ ಪಾಡಿಗೆ ಅವ್ರು ಚೆನ್ನಾಗಿ ಜೀವನ ಮಾಡ್ಕೊಳ್ಳಿ, ಆರಾಮಾಗಿರ್ಲಿ, ನನ್ನ ಪಾಡಿಗೆ ನಾನು ಜೀವನ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳಿ ಇದನ್ನ ಗ್ಯಾಸ್ ಸ್ಟವ್ ಮೇಲೆ, ಬೆಂಕಿ ಮೇಲೆ ಹಾಕ್ಬಿಡ್ಬೇಕು. ಸಾಮಾನ್ಯವಾಗಿ ಹಂಗೆ ನೀವು ಒಣ ಮೆಣಸಿನ್ಕಾಯಿ ಹಾಕಿ ನೋಡಿ, ಮನೆಯಲ್ಲಿ ನಿಲ್ಲಕ್ಕಾಗಲ್ಲ, ಘಾಟು ಅಷ್ಟು. ಆದ್ರೆ ಅಫರ್ಮೇಷನ್ ಮಾಡಿಕೊಂಡು ನನಗೆ ಶತ್ರುಕಾಟ ಇದೆ, ಶತ್ರುಕಾಟ ತೊಲಗ್ಲಿ, ನಾನು ಐದು ಶನಿವಾರ ಮಾಡ್ತೀನಿ, ಅವ್ರು ಅವ್ರ ಪಾಡಿಗೆ ನೆಮ್ಮದಿಯಾಗಿರ್ಲಿ, ನಾನು ನನ್ನ ಪಾಡಿಗೆ ನಾನು ನೆಮ್ಮದಿಯಾಗಿರ್ತೀನಿ ಅಂತ ಹೇಳಿ ಶತ್ರುಕಾಟ ಪೂರ್ತಿ ತೊಲಗ್ಲಿ ಅಂತ ಯೂನಿವರ್ಸಿಗೆ ಪ್ರಾರ್ಥನೆ ಮಾಡಿಕೊಂಡು, ಭಗವಂತನಿಗೆ ಪ್ರಾರ್ಥನೆ ಮಾಡಿಕೊಂಡು ಗ್ಯಾಸ್ ಸ್ಟವ್ ಮೇಲೆ ಈ ಒಣ ಮೆಣಸಿನಕಾಯಿ ಹಾಕಿದ್ರೆ ಒಂದು ಚೂರು ಘಾಟು ಬರೋದಿಲ್ಲ. ಇದರ ಅರ್ಥ ನಿಮಗೆ ಶತ್ರು ಕಾಟ ಇದೆ, ಪ್ರಬಲವಾಗಿದೆ ಅಂತ ಅರ್ಥ. ಒಂದು ಸ್ವಲ್ಪನೂ ಘಾಟು ಬರೋದಿಲ್ಲ, ಅದು ಪೂರ್ತಿ ಸುಟ್ಟು ಬೂದಿ ಆಗ್ಲಿ. ತದನಂತರ ಅದನ್ನ ಡಸ್ಟ್ಬಿನ್ನಿಗೆ ಹಾಕಿಬಿಡಿ, ಸುಟ್ಟಂತ ಒಣ ಮೆಣಸಿನಕಾಯಿಯನ್ನು. ಯಾವಾಗ ಎರಡನೇ ವಾರ, ಮೂರನೇ ವಾರ, ನಾಲ್ಕನೇ ವಾರ, ಐದನೇ ವಾರ ಸ್ವಲ್ಪ ಸ್ವಲ್ಪ ಘಾಟು ಬರುತ್ತೆ, ಅಲ್ಲಿಗೆ ಶತ್ರು ಕಾಟ ಕಡಿಮೆ ಆಯ್ತು ಅಂತ ಅರ್ಥ. ಇದನ್ನು ಮಾಡಿ ನೋಡಿ, ಖರ್ಚೇ ಇಲ್ಲದ ಉಪಾಯ ಹೇಳಿದ್ದೀನಿ, ಒಂದ್ ರೂಪಾಯಿ ಖರ್ಚಿಲ್ಲ. ಅಡುಗೆ ಮನೆಯಲ್ಲೇ ನಿಮಗೆ ಮಸಾಲ ಡಬ್ಬಿಯಲ್ಲಿ ಒಣ ಮೆಣಸಿನಕಾಯಿ ಸಿಗುತ್ತೆ. ಐದು ಶನಿವಾರ ಒಣ ಮೆಣಸಿನಕಾಯಿ ತಗೊಳ್ಳಿ, ನಿಮ್ಮ ಒಂದು ತೋರು ಬೆರಳಿಂದ ಶತ್ರುಗಳ ಹೆಸರು ಬರೀರಿ, ಗ್ಯಾಸ್ ಮೇಲೆ ಬೆಂಕಿ ಮೇಲೆ ಹಾಕಿ. ಹಾಕೋದಕ್ಕಿಂತ ಮುಂಚೆ ಅಫರ್ಮೇಷನ್ ಮಾಡ್ಕೊಳ್ಳಿ, ನನಗೆ ಶತ್ರುಕಾಟ ತೊಲಗಬೇಕು, ಅವ್ರ ಪಾಡಿಗೆ ಅವ್ರು ಚೆನ್ನಾಗಿರ್ಲಿ, ನನ್ನ ಪಾಡಿಗೆ ನಾನು ಚೆನ್ನಾಗಿರ್ತೀನಿ, ಈ ತರ ಹೇಳಿ ಐದೇ ಶನಿವಾರ ಮಾಡಿ ನೋಡಿ.
ಒಂದೇ ಶನಿವಾರ ಸಾಕು, ಐದು ಬೇಡ, ಒಂದೇ ಶನಿವಾರ. ಕಮೆಂಟ್ ಮಾಡ್ತೀರಾ ಕೆಳಗಡೆ, ಗುರುಗಳೇ ಒಣ ಮೆಣಸಿನಕಾಯಿ ರೆಮಿಡಿ ತೋರಿಸಿದ್ರಿ, ಒಂದೇ ಶನಿವಾರ ಮಾಡಿದೆ, ಐದು ಶನಿವಾರ ಹೇಳಿದ್ರಿ ಬಿಡಿ, ಬಟ್ ಒಂದು ಶನಿವಾರ ಮಾಡಿದೆ, ಒಂದೇ ಶನಿವಾರ ಮಾಡಿದಕ್ಕೆ ತುಂಬಾ ಚೆನ್ನಾಗಿ ರಿಸಲ್ಟ್ ಸಿಗ್ತಾ ಇದೆ. ಅವ್ರು ಎದುರುಗಡೆ ಬಂದ್ರು ಮುಖ ತಿರ್ಕೊಂಡು ಹೋಗ್ತಾರೆ, ಅಷ್ಟು ಒಳ್ಳೆ ಪ್ರಗತಿ ಆಗಿದೆ ಅಂತ ಹೇಳಿ ಮಾಡಿ ನೋಡಿ. ನಿಮ್ಮ ಕಮೆಂಟ್ಗೆ ಕಾಯ್ತಾ ಇರ್ತೀನಿ ಕಾತುರನಾಗಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ನಿಮ್ಮ ಆರೋಗ್ಯದ ಕಾಳಜಿಯನ್ನು ಹಿತದೃಷ್ಟಿಯಲ್ಲಿ ಇಟ್ಕೊಂಡು ಜೀತ್ ಮೀಡಿಯಾದವರು ಸ್ಮಿತಾಸ್ ಕಿಚನ್ ಎನ್ನುವ ಒಂದು ಒಂದು ಅಡುಗೆ ಚಾನಲ್ ಅನ್ನು ಆರಂಭ ಮಾಡಿದ್ದಾರೆ ವೀಕ್ಷಕರೇ. ಎಲ್ಲಿದೆ ಗುರುಗಳೇ ಅಂತೀರಾ? jeeth media ಒಳಗಡೆ ಬನ್ನಿ, ಲ್ಯಾಂಡಿಂಗ್ ಪೇಜ್ ಅಲ್ಲಿ ಆರು ಚಾನಲ್ ಸಿಗುತ್ತೆ. ಆರರಲ್ಲಿ ಮೊಟ್ಟ ಮೊದಲೇದೆ ಸ್ಮಿತಾಸ್ ಕಿಚನ್ ಅಂತ. ಅವರು ಅಡುಗೆಗೆ ಸಾಂಪ್ರದಾಯಿಕವಾಗಿ, ಹಿತವಾಗಿ, ಶುಚಿವಾ ಶುಚಿಯಾಗಿ, ರುಚಿಯಾಗಿ ಅಡುಗೆ ಮಾಡ್ತಾರೆ. ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗಲಿ, ಅಜಿನೋಮೋಟೋ ಆಗಲಿ ಏನೂ ಬಳಸೋದಿಲ್ಲ. ಅವ್ರ ಚಾನಲ್ ಅನ್ನು ನೋಡಿ, ತುಂಬಾ ಚೆನ್ನಾಗಿದೆ. ಪ್ರೋತ್ಸಾಹ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸ್ಮಿತಾಸ್ ಕಿಚನ್ ಚಾನಲ್ ಅನ್ನು ಬೆಳೆಸಿ, ಹಸ ಹರಸಿ ಹಾರೈಸಿ ಆಶೀರ್ವದಿಸಿ. ವೀಕ್ಷಕರೇ, ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಕಷ್ಟ ಸಾಸಿವೆ ಕಾಳಿನಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ಆತ್ಮಬಲ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದುಳಿಸೋಣ. ಗೆಲುವು ನಿಮ್ಮದಾಗ್ಬೇಕು, ಕಷ್ಟದ್ದಲ್ಲ. ಕಷ್ಟ ಸೋಲ್ಬೇಕು, ಮನುಷ್ಯನಿಗೆ ಗೆಲುವಾಗ್ಬೇಕು. ಹೇಳಿ ಎದ್ದೇಳಿ ವೀಕ್ಷಕರೇ, ಗೆಲುವು ನಿಮ್ಮದು ಹಾಗೆ ಆಗತ್ತೆ, ಗೆದ್ದೆ ಗೆಲ್ತೀರಾ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಜೀವನಕ್ಕೆ ಬೆಟ್ಟದಂತ ಕಷ್ಟ ಬರ್ಲಿ ಬಿಡಿ, ಹೆದರೋದ್ ಬೇಡ. ಅಡಿಗೆ ಮನೆಯಲ್ಲೇ ಸರಳ ಸುಲಭ ವಸ್ತುಗಳು ಸಿಗುತ್ತೆ, ಅವನ್ನ ಇಟ್ಕೊಂಡು ಜೀವನಕ್ಕೆ ಬಂದಂತಹ ಬೆಟ್ಟದಂತಹ ಕಷ್ಟಗಳನ್ನ ಹೇಗೆ ಕರಗಿಸಬೇಕು ಅನ್ನೋದರ ರಹಸ್ಯ ಉಚಿತ ರೆಮಿಡಿಗಳನ್ನ ನಾನು ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಪ್ರತಿದಿನ ಜೀತ್ ಮೀಡಿಯಾದ ಒಂದು ದಾರಿದೀಪ ಕಾರ್ಯಕ್ರಮದಲ್ಲಿ ಕೊಡ್ತಿರ್ತೀನಿ. ಈ ವಿಡಿಯೋವನ್ನ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಎಲ್ಲರಿಗೂ ಪ್ರಸಾರ ಪ್ರಚಾರ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ದಾರಿದೀಪ ಕಾರ್ಯಕ್ರಮದಲ್ಲಿ ಬರ್ತೀನಿ. ಎಲ್ ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.